ಇದೇನಿದು ಸ್ಟೋರಿ ಅಂತಂದ್ರೆ, ಡೆವ್ ಬ್ರೈಲ್ಸ್ಫೋಲ್ಡ್ ಅಂತ that person. ಇದೇನ್ ಸ್ಟೋರಿ, ನಿಮ್ಗೆ ಇದನ್ನ ಅಪ್ಲೈ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ನಿಮ್ಗೆ ರಿಯಾಲಿಟಿ ಗೊತ್ತಾಗತ್ತೆ. ಈಗ ಏನ್ ನಮ್ದು BCCI ಇದೆಯಲ್ಲ, ಇಂಡಿಯಾದ ಕ್ರಿಕೆಟ್ ಆಡಿಸುವ ಸಂಸ್ಥೆ, ಆ ತರ ಬ್ರಿಟಿಷ್ ಸೈಕ್ಲಿಂಗ್ ಅಂತ ಒಂದು ಸಂಸ್ಥೆ ಇದೆ. ಸೈಕಲ್ ರೇಸ್ಗೆ ಕಳ್ಸ್ಕೊಡೋದು, ಟೀಮ್ ರೆಡಿ ಮಾಡೋದು. ಬ್ರಿಟಿಷ್ ಸೈಕ್ಲಿಂಗು 1901ರಿಂದ 2000ನೇ ಇಸ್ವಿವರೆಗೂ ಒಂದೇ ಒಂದು ಒಲಿಂಪಿಕ್ ಮೆಡಲ್ ಗೆದ್ದಿಲ್ಲ. ಒಲಿಂಪಿಕ್ ಅಲ್ಲಿ ಒಂದ್ ಸೈಕ್ಲಿಂಗ್ ಮೆಡಲ್ ಬಂದಿಲ್ಲ. ಅಲ್ಲಿ ಯುರೋಪಿಯನ್ ಅಲ್ಲಿ ಸೈಕ್ಲಿಂಗ್, ಟೂರಿಂಗ್ ಸೈಕ್ಲಿಂಗ್ ನಡೆಯುತ್ತೆ, ಅಲ್ಲಿ ಮೆಡಲ್ ಬಂದಿಲ್ಲ. 100 ವರ್ಷಕ್ಕೆ ಏನೇನು ಅಚೀವ್ ಇಲ್ಲದೆ ಕುತ್ಕೊಂಡಿದೆ ಬ್ರಿಟಿಷ್ ಸೈಕ್ಲಿಂಗ್. ಅಂತ ಟೈಮಲ್ಲಿ ಯಾರೋ ಗೈಡ್ ಮಾಡ್ತಾರೆ, ಒಬ್ಬ ಮನುಷ್ಯ ಚೆನ್ನಾಗಿ ಸೈಕ್ಲಿಂಗ್ ಅಲ್ಲಿ ಮಾಸ್ಟರ್ ಮೈಂಡ್ ಇದ್ದಾನೆ, ಕರ್ಕೊಂಬರೋಣ. His name Dave Brailsford. ಇವನ್ ಕರ್ಕೊಂಬ ಅಪಾಯಿಂಟ್ ಮಾಡ್ತಾರೆ 2000 ಅಲ್ಲಿ, 2000ನೇ ಇಸ್ವಿ ಕತೆ. ಅಪಾಯಿಂಟ್ ಮಾಡಿದ 4 ವರ್ಷ ಎಫರ್ಟ್ ಆಗ್ತಾನ, 4 years effort. 4 years effort ನಂತರ ಒಲಿಂಪಿಕ್ ಕರ್ಕೊಂಬಂದ್ರೆ 8 ಒಲಿಂಪಿಕ್ ಮೆಡಲ್ ಗೆಲ್ಲುತ್ತೆ. 100 ವರ್ಷ ಒಂದ್ ಮೆಡಲ್ ಗೆಲ್ಲಕ್ಕಾಗದ British cycling 8 Olympic medal. Tour de ಫ್ರಾನ್ಸ್ಗೆ ಹೋದ್ರೆ ಅಲ್ಲಿ ಮೆಡಲ್, ಎಲ್ಲಿ ಹೋದ್ರು ಮೆಡಲ್ ಮೆಡಲ್ ಮೆಡಲ್. ಇವನು ಅಪ್ಲೈ ಮಾಡಿದ ಫಾರ್ಮುಲಾ ಇಷ್ಟೇ, 1% ಇಂಪ್ರೂವ್ಮೆಂಟ್ ಅಂತ ಅಷ್ಟೇ. ಏನು 1% ಇಂಪ್ರೂವ್ಮೆಂಟ್? ಫಸ್ಟ್ ಡೇ ಹೋಗಿದ್ದೆ ಅವನು, ಆ ಸೈಕ್ಲಿಸ್ಟ್ಗಳು ಮಲ್ಗೋ ಬೆಡ್ ನೋಡ್ತಾನೆ. ನೀವು ಮಲ್ಗೋ ಬೆಡ್ಡೇ ಸರಿ ಇಲ್ಲ ಅಂತ ಅವನು. ಅಂದ್ರೆ ನಾವು ನೀವು ಹೆಂಗ್ ಇಂಪ್ರೂವ್ ಆಗ್ಬೇಕು ನೋಡ್ಕೊಳ್ರಿ. ನಾವು ಮಲ್ಗೋ ಸ್ಲೀಪಿಂಗ್ ಪೊಸಿಷನ್ ಸರಿ ಇಲ್ಲ ಅಂತ ಅಂದ್ರೆ ನಮ್ದು ನೆಕ್ಸ್ಟ್ ಡೇ ಸರಿ ಇರಲ್ಲ. ಯಾಕೆ? ಚೆನ್ನಾಗ್ ನಿದ್ದೆ ಆಗಿಲ್ಲ. ನೀವು ಸಖತ್ತ ನಿದ್ದೆ ಮಾಡ್ಕೊಂಬಂದ್ರೆ ಮಾತ್ರ ಇಷ್ಟು ಚೆನ್ನಾಗಿರಕ್ ಸಾಧ್ಯ. ಜಗತ್ತಿನ ಶ್ರೀಮಂತ ಎಲಾನ್ ಮಸ್ಕ್ 8 ಗಂಟೆ ಮಲಗ್ತಾನೆ. ನೀವ್ 8 ಗಂಟೆ ಮಲಗ್ತೀರಾ? ಇಲ್ಲ, 8 ಗಂಟೆ ಮಲಗ್ತಾ ಇಲ್ಲ ನೀವು. ಯಾಕಂದ್ರೆ ನೀವೇನ್ ಅನ್ಕೊಂಡಿದೀರಿ, ನಿದ್ದೆ ಮಾಡೋದ್ರಿಂದ ನನಗೆ ಸ್ಟಡಿಗೆ ಟೈಮ್ ಹಾಳಾಗತ್ತೆ ಅಂತ. 8 ಅವರ್ಸ್ ಮಲಗಿದ ಎಲಾನ್ ಮಸ್ಕ್ ಇನ್ನು ಉಳ್ಕಿದ 16 ಗಂಟೆ ಕೆಲಸ ಮಾಡ್ತಾರೆ. ನೀವು 6 ಗಂಟೆ ಮಲಗಿ ಇನ್ನೆಷ್ಟು ಉಳಿಸಿದೀರಾ ನಿಮ್ ಕೈಲಿ? 18 ಗಂಟೆ ಉಳಿಸ್ಕೊಂಡಿದೀರಾ. ಅದನ್ನಲ್ಲಿ ಒಂಥರ ಆಕ್ಟಿವ್ ಆಗಿರಲ್ಲ. ನಿದ್ದೆ ಮಸ್ತ್ ಮಸ್ತಾಗಿ ಮಾಡ್ಬೇಕು, ಎಕ್ಸಸೈಸ್ ಮಸ್ತ್ ಮಸ್ತಾಗಿ ಮಾಡ್ಬೇಕು. ನೀವು ನೋಡ್ರಿ, ಆ ಬಿಲಿಯನಿಯರ್ಸ್ ಲಿಸ್ಟ್ ಇಟ್ಕೊಂಡು ನೋಡ್ರಿ, ಅವರು ನಮ್ ಇಂಡಿಯಾದವ್ರನ್ನ ಇಟ್ಕೋಬೇಡ್ರಿ. ಆ ಎಲಾನ್ ಮಸ್ಕ್, ಫೇಸ್ಬುಕ್ ನವ್ರ CEO ಇದಾರಲ್ಲ, ಯಾರವರು, ಮಾರ್ಕ್ ಜುಕರ್ಬರ್ಗ್ ಎಲ್ಲ ನೋಡ್ರಿ ಹೆಂಗ್ ಪಾಶ್ ಪಾಶ್ ಸ್ಮಾರ್ಟ್ ಸ್ಮಾರ್ಟ್ ಆಗಿದ್ದಾರೆ. ಯಾಕಿದ್ದಾರೆ ಅಂದ್ರೆ ಚಂದ ನಿದ್ದೆ ಹೊಡಿತಾರೆ, ಚಂದ ವರ್ಕೌಟ್ ಮಾಡ್ತಾರೆ, ಚಂದ ಕೆಲಸ ಮಾಡ್ತಾರೆ. ನೀವು ಚಂದ ನಿದ್ದೆನೂ ಮಾಡ್ತಾ ಇಲ್ಲ, ಚಂದ ವರ್ಕೌಟ್ ಮಾಡ್ತಾ ಇಲ್ಲ, ಚಂದ ಕೆಲ್ಸನೂ ಮಾಡ್ತಾ ಇಲ್ಲ. This is Dave Brailsford ಹೇಳೋದಿಷ್ಟೇ, ಚೆನ್ನಾಗಿ ಮಲಗ್ರಿ ಸೂಪರ್ ಆಗಿ. ಪಿಲ್ಲೋ ಹೆಂಗಿರ್ಬೇಕು ಅಂತ ಸಜೆಸ್ಟ್ ಮಾಡ್ತಾನ ಅವನು. ಪಿಲ್ಲೋ ಹೆಂಗಿರ್ಬೇಕು, ಸೈಕ್ಲಿಂಗ್ ಮಾಡ್ಬೇಕಾದ್ರೆ ಶರ್ಟ್ ಹೆಂಗ್ ಹಾಕಿರ್ಬೇಕು ನೀವು, ಈ ಲೂಸ್ ಲೂಸ್ ಶರ್ಟ್ ಇರಬಾರ್ದು, ಫಿಟ್ ಆಗಿ ಹಿಂಗ್ ಕುತ್ಕೊಂಡಿರ್ಬೇಕು, ಅದು ವಾರ್ಮ್ ಅಪ್ ಹಿಂಗಿರ್ಬೇಕು, ಸೈಕಲ್ಗೆ ಹಾಕೋ ಗ್ರೀಸ್ ಯಾವ್ದು ಹಾಕ್ಬೇಕು ಅಂತ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಎಲ್ಲಾ ಕ್ಷೇತ್ರದಲ್ಲೂ ಒಂದೊಂದೇ ಪರ್ಸೆಂಟ್ ಇಂಪ್ರೂವ್ ಮಾಡ್ತಾ ಬರ್ತಾನೆ.
That 1% improvement make that British cycling random change ಆಯ್ತು. ನೀವು ಅಷ್ಟೇ ಇವತ್ತಿದ ನಂತರದಲ್ಲಿ ಯೋಚನೆ ಮಾಡ್ರಿ, ನಂದ್ ಎಲ್ಲೆಲ್ಲಿ ವೀಕ್ನೆಸ್ಗಳಿದಾವೆ ಆ ವೀಕ್ ಝೋನ್ಗಳನ್ನೆಲ್ಲ ಫಿಲ್ ಮಾಡ್ತಾ ಬರ್ಬೇಕು. ನಂದ್ ವೀಕ್ ಝೋನ್ ಹೇಳ್ತೀನಿ, 9:30ಗೆ ಹೇಳ್ತಾ ಇದ್ದಿದ್ದು. ಒಂದ್ ಬುಕ್ ಓದ್ತೀನಿ, that is called 5 AM Club ಅಂತ ರಾಬಿನ್ ಶರ್ಮಾ ಅವ್ರು ಬರೀತಾರೆ. 5 ಗಂಟೆಗೆ ಏಳು, ಜಗತ್ತೆಲ್ಲ ನಿನ್ನದು ಮಾಡ್ಕೋ ಅಂತ ಬುಕ್ಕಿನ ಟೈಟ್ಲೆ. ಅವಾಗ 5 ಗಂಟೆಗೆ ಹೇಳಕ್ ಆಗಲ್ಲ ಗೊತ್ತಾಯ್ತು, ಬಟ್ ಅವನೇ ಸಜೆಸ್ಟ್ ಮಾಡ್ತಾರ ಆ ಬುಕ್ಕಲ್ಲೇ, ನೀನ್ ನಾಳೆನೆ 5 ಗಂಟೆ ಇದ್ರೆ ಹೇಳಲ್ಲಪ್ಪ, ನೀನು ಇವತ್ತು 9 ಗಂಟೆಗೆ ಹೇಳ್ತಾ ಇದ್ರೆ ನಾಳೆ 8:59 ಕೇಳು, 1% ಇಂಪ್ರೂವ್. 8:58 ಕೇಳು, 1% ಇಂಪ್ರೂವ್. ಎವ್ರಿ ಡೇ ಇಂಪ್ರೂವ್ ಮಾಡಿ. When I come to 5 AM Club, 5 ಗಂಟೆಗೆ ಯಾವತ್ತು ಹೇಳಕ್ ಸ್ಟಾರ್ಟ್ ಮಾಡಿದ್ನೋ ಅವತ್ತಿಂದ ನನ್ನ ಸ್ಪೀಡ್ ಹೇಳ್ದ್ನಲ್ಲ, 10-20 ಟೈಪ್ ಜಾಸ್ತಿ ಆಯ್ತು. ಅಲ್ಲಿಗೆ ನಿಮ್ದು ಅಷ್ಟೇ, 5 AM club ಅನ್ನೋದು ಅಷ್ಟು ಪವರ್ಫುಲ್ ಟೈಮ್ ಅದು. ಈ ಕೆಲವ್ರು ಈಗ 2 ಗಂಟೆವರೆಗೂ ಓದ್ತಾ ಇದ್ದೀರಾ, 8 ಗಂಟೆಗೆ ಹೇಳ್ತೀರಾ, ದಿಢೀರ್ ಚೇಂಜ್ ಮಾಡ್ರಿ ಹೇಳ್ತಾ ಇಲ್ಲ. Just try to improve. One month experiment ನಿಮ್ಮ ಮೇಲೆ ಮಾಡ್ರಿ. ನೀವು 1% ಇಂಪ್ರೂವ್ ಮಾಡ್ಕೊಂತ ಹೋದ್ರಿ ಅಂದ್ರೆ ನೀವು ಆ ನಿರೀಕ್ಷಣೆ ಮಾಡೋದಷ್ಟು ಯಶಸ್ಸು ಬರುತ್ತೆ. Then ಇದು ಸಬ್ಜೆಕ್ಟ್ ಅಲ್ಲೂ ಅಷ್ಟೇ, ನಿಮಗೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಅರ್ಥ ಆಗ್ತಾ ಇಲ್ಲ, 1% improvement, 1% improvement, every day 1% improvement ಮಾಡಿದ್ರೆ 360 ದಿವಸಕ್ಕೆ ಎಷ್ಟಾಯ್ತು? 360% ಇಂಪ್ರೂವ್ಮೆಂಟ್ ಆಗಿರುತ್ತೆ. ಹಾಗಾಗಿ ಕನ್ಸಿಸ್ಟೆನ್ಸಿ ಬೇಕು, ಮಾಡ್ಕೊಂಡು ಹೋಗ್ಬೇಕು.